ನಮಸ್ಕಾರ ಬಂಧುಗಳು. ಇದೇ ಡಿಸೆಂಬರ್ 10, 11ರಂದು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ವತಿಯಿಂದ ನಾಡಿನ 100ಕ್ಕಿಂತ ಹೆಚ್ಚು ಮಠಾಧೀಶರ ನೇತೃತ್ವದಲ್ಲಿ ಪೀರ್ ಪಾಷಾ ಬಂಗ್ಲಾ ಹಟಾವು, ಅನುಭವ ಮಂಟಪ ಬಚಾವ್ ಎಂಬ ಹೋರಾಟದ ಒಂದು ಭಾಗವಾಗಿ ದೆಹಲಿಯಲ್ಲಿರುವಂತ ಎಲ್ಲ ರಾಜ್ಯದ ಸಂಸದರು, ಸಚಿವರು ಹಾಗೂ ಸಂಬಂಧಪಟ್ಟಂತ ಸಚಿವರಿಗೂ ಕೂಡ ಮೂಲ ಅನುಭವ ಮಂಟಪದ ಕಟ್ಟಡ ಬಗ್ಗೆ ವಸ್ತುಸ್ಥಿತಿಯನ್ನು ತಿಳಿಸಿಕೊಡುವಂತ ಕೆಲಸ ಮಾಡೋದರ ಜೊತೆಗೆ ಅದರ ಸಂರಕ್ಷಣೆಗೆ ಅಖಂಡ ವೀರಶೈವ ಲಿಂಗಾಯತ ಸಮುದಾಯ ಬದ್ಧವಾಗಿದೆ ಅಂತ ಸಂದೇಶ ನೀಡುವುದೇ ನಮ್ಮ ಗುರಿಯಾಗಿದೆ. ಪೀರ್ ಪಾಷಾ ಬಂಗ್ಲಾ ನವಾಬರ ಕಾಲದಲ್ಲಿ ವಶಪಡಿಸಿಕೊಂಡು ಇವತ್ತು ಅಲ್ಲಿ ಹಲವಾರು ಮುಸಲ್ಮಾನರ ಗೋರಿಯಾಗಿ ಪರಿವರ್ತನೆ ಆಗಿರೋದು ಒಂದು ಘೋರ ದುರಂತ. ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವ ಕೊಟ್ಟಂತ ನಮ್ಮ ಹೆಮ್ಮೆಯ ಕಟ್ಟಡ, ಅಂತ ಕಟ್ಟಡದ ಪರಿಸ್ಥಿತಿ ನೋಡಿ ಇಡೀ ನಾಡಿನ ಜನತೆ ದುಃಖ ಪಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಬಂಧುಗಳೇ, ತಾವು ಎಲ್ಲರೂ ಇದರ ಬಗ್ಗೆ ಗಮನ ಹರಿಸಿ ಅದರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗೂಡಿಸೋಣ. ರಾಜ್ಯ ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ತಕ್ಷಣವೇ ನಿರ್ಧಾರ ಕೈಗೊಂಡು ಅದರ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಲೆಂದೇ ನಾವೆಲ್ಲರೂ ಒತ್ತಾಯ ಮಾಡೋಣ. ನಮಸ್ಕಾರ.